ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಹೋಟೆಲ್ ರೂಮ್ನ ಚೆಕ್ಔಟ್ ಮಾಡಿ ಈಗ ನಾವು ಹೊರಟಿದ್ದೀವಿ ಮಂಗಳೂರಿನಿಂದ ಶ್ರೀಕೃಷ್ಣನ ದರ್ಶನಕ್ಕೆ, ಅಂದರೆ ಉಡುಪಿಗೆ. ಇವತ್ತಿನ ದಿನ ಯಾವ್ಯಾವ ಜಾಗನ ವಿಸಿಟ್ ಮಾಡ್ತೀವಿ ಅನ್ನೋದನ್ನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆಗ್ಬೋದು, ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ಕಾಪು ಅನ್ನೋ ಜಾಗದಲ್ಲಿ ಹೊಸದಾಗಿ ಮಾರಮ್ಮನ ದೇವಸ್ಥಾನ ಕಟ್ಟಿದಾರಲ್ಲ, ಆ ಜಾಗ. ನೋಡ್ತಾ ನೋಡ್ತಾ ನಾವು ಉಡುಪಿಗೆ ಬಂದ್ವಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಉಡುಪಿ ಕ್ಷೇತ್ರದ ಮಹಾದ್ವಾರ. ಎಷ್ಟೋ ಟೈಮ್ ಆಗಿತ್ತು ಈ ದ್ವಾರದ ರಸ್ತೆಯಲ್ಲಿ ಬಂದು. ಮ್ಯಾಪಲ್ಲಿ ಸರ್ಚ್ ಮಾಡುವಾಗ ಬೇರೆ ಬೇರೆ ದಾರಿಗಳಿಂದ ನಮ್ಮನ್ನು ಉಡುಪಿ ಮಠದ ಹತ್ರಕ್ಕೆ ಕರ್ಕೊಂಡು ಹೋಗುತ್ತೆ. ಹಾಗೆ ಇವತ್ತು ಕೂಡ ಅಷ್ಟೇ ಆ ಮಹಾದ್ವಾರದ ಹತ್ರ ಬಂದ್ವಿ. ಇನ್ನೊಂದು ದೇವ್ರ ಹತ್ರ ಹೋಗುವಂಥ ಎಂಟ್ರೆನ್ಸ್, ಅಂದರೆ ದೇವಸ್ಥಾನಕ್ಕೆ ಹೋಗುವಂಥ ಎಂಟ್ರೆನ್ಸ್ ಕೂಡ ಹಿಂದ್ಗಡೆ ದಾರಿಯಿಂದ ಎಲ್ಲೋ ಕರ್ಕೊಂಡು ಬಂದಿದ್ದಾಳೆ. ಅಂತೂ ಇಂತೂ ರೀಚ್ ಆದ್ವಿ ಅಂತ ಇಟ್ಕೊಳ್ಳಿ. ಈಗ ನೋಡಿ, ಉಡುಪಿ ಮಠದ ಹತ್ರ ಬಂದಿದ್ದೀವಿ. ಹಾಗೆ ಇದು ಬಂದು ಉಡುಪಿ ಮಠಕ್ಕೆ ಹೋಗೋಕ್ಕೆ ಸಿಕ್ಕುವಂಥ ಆರ್ಚು, ಹಾಗೆ ಮುಂದ್ಗಡೆನೆ ಕಾರ್ ಪಾರ್ಕಿಂಗ್ ಕೂಡ ಇದೆ. ಇವತ್ತು ತುಂಬಾ ಬಿಸಿಲಿದೆ. ಮಂಗಳೂರಿಂದ ಒನ್ ಅವರ್ ಜರ್ನಿ ಆಗುತ್ತೆ. ರಸ್ತೆ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಆರಾಮಾಗಿ ಒನ್ ಅವರಲ್ಲಿ ನಾವು ಉಡುಪಿ ಕ್ಷೇತ್ರವನ್ನು ರೀಚ್ ಆಗಿದ್ದೀವಿ. ನನಗಂತೂ ಈ ಉಡುಪಿ ಶ್ರೀಕೃಷ್ಣನ ದರ್ಶನ ಹಾಗೆ ಉಡುಪಿ ಅಂತಂದ್ರೆ ಅದೇನೋ ತುಂಬ ಇಷ್ಟ, ಅದೇನೋ ಒಂಥರ ಕನೆಕ್ಟ್ ಆಗಿಬಿಟ್ಟಿದೆ ನನ್ನ ಮನಸ್ಸಿಗೆ. ಎಷ್ಟು ಸಾರಿ ಕರ್ಕೊಂಡು ಹೋದರೂ ಇಂಥ ಕ್ಷೇತ್ರಗಳಿಗೆ ನಾನು ಯಾವಾಗಲೂ ರೆಡಿಯಾಗಿರ್ತೀನಿ ಅಂತ ಹೇಳ್ಬೋದು. ಎಷ್ಟು ಸಾರಿ ಹೋಗಿ ದರ್ಶನ ಮಾಡಿದ್ರು ಒಂಥರ ತೃಪ್ತಿ ಅಂತ ಅನಿಸೋದೇ ಇಲ್ಲ. ಮತ್ತು ವರ್ಷದಲ್ಲಿ ಒಂದು ಸಾರಿ ಅಥವಾ ಎರಡು ವರ್ಷಕ್ಕೆ ಒಮ್ಮೆ ಆದರೂ ನಾವು ಇಲ್ಲಿ ಬಂದು ದೇವರ ದರ್ಶನ ಮಾಡಿದ್ರೆ ಅದೇನೋ ಒಂಥರ ನೆಮ್ಮದಿ ಮನಸ್ಸಿಗೆ, ಹಾಗೆ ಒಂಥರ ಖುಷಿ ಆಗುತ್ತೆ, ಮನಸ್ಸಿನ ಭಾರ ಎಲ್ಲ ಕಡಿಮೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ಆ್ಯಕ್ಚುಲಿ ದೇವಸ್ಥಾನಗಳ ಹತ್ರನೇ ಚಪ್ಪಲಿ ಇಡೋಕ್ಕೆ ಜಾಗ ಮಾಡಿದರು, ಆದರೆ ಈಗ ಚೇಂಜ್ ಮಾಡಿದ್ದಾರೆ. ದೇವಸ್ಥಾನದ ಆಪೋಸಿಟ್ಗೆ ನಾವು ಚಪ್ಪಲಿ ಬಿಡೋಕ್ಕೆ ಸ್ಟ್ಯಾಂಡ್ ಇದೆ, ಅಲ್ಲೇ ಚಪ್ಪಲಿ ಬಿಡ್ಬೋದು. ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ಕೂಡ ಎಲ್ರಿಗೂ ಗೊತ್ತಿರೋ ಹಾಗೆ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ತುಂಬ ರಶ್ ಇರುತ್ತೆ ಅಂದ್ಕೊಂಡೆ, ಆದರೆ ಅಷ್ಟೊಂದು ರಶ್ ಇಲ್ಲ. ಅದೇ ಎಕ್ಸಾಮ್ ಟೈಮಲ್ಲಿ ಬಂದರೆ ತುಂಬ ಈಸಿಯಾಗಿ ದರ್ಶನ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಒಂದು ವಿಶೇಷ ನಡೀತು. ನಾವು ಸ್ಪೆಷಲ್ ದರ್ಶನ ತೊಗೊಂಡು ಒಂದು ಸೈಡಿಂದ ಹೋದರೆ ನೇರ ನಾವು ಗರ್ಭಗುಡಿ ಹತ್ರನೇ ಹೋಗ್ತೀವಿ. ಸೊ ಗರ್ಭಗುಡಿ ಹತ್ರ ಇನ್ನೇನು ಇಳಿಬೇಕು, ಅಷ್ಟರಲ್ಲಿ ಒಬ್ಬರು ಏಜ್ ಆದವರು, ಒಂದು ಎಪ್ಪತ್ತು ವರ್ಷದವರು, ರೆಡ್ ಕಲರು ಧೋತಿ ಹಾಗೆ ಯೆಲ್ಲೋ ಕಲರ್ನ ಶಲ್ಯ ಹಾಕ್ಕೊಂಡು ಮೇಲೆ ಹತ್ತಿ ಬರ್ತಾಯಿದ್ರು. ಅದೇನು ನನ್ನ ನೋಡಿದ ತಕ್ಷಣ ಕೈಯಲ್ಲಿದ್ದ ಗುಲಾಬಿ ಹೂವು ಹಾಗೆ ಗಂಧನ ನನ್ನ ಕೈಗೆ ಕೊಟ್ಟರು. ನನಗೆ ನಿಜವಾಗ್ಲೂ ಮೈಯೆಲ್ಲ ಜುಮ್ ಅಂತ ಅನ್ನಿಸ್ತು. ಏನೋ ದೇವರೇ ನನಗೆ ಪ್ರಸಾದನ ಕೊಟ್ಟರು ಅನ್ನೋ ಥರ ಆಯಿತು. ನಾನಿನ್ನೂ ದೇವ್ರ ದರ್ಶನಕ್ಕೆ ಹೋಗಿಲ್ಲ, ಆವಾಗಲೇ ನನಗೆ ಕೃಷ್ಣ ಪ್ರಸಾದ ಸಿಕ್ತು. ತುಂಬಾ ಖುಷಿ ಆಯಿತು. ಒಂದೊಂದು ಸಾರಿ ಹೇಗೆ ಅನಿಸುತ್ತೆ ಅಂದರೆ ಮೈಯೆಲ್ಲ ಒಂಥರ ರೋಮಾಂಚನ ಆಗಿಬಿಡತ್ತೆ. ಗೊತ್ತಿಲ್ಲ ನೋಡಿ, ಅನ್ಎಕ್ಸ್ಪೆಕ್ಟೆಡ್ಲಿ ನನಗೆ ದೇವ್ರ ಪ್ರಸಾದ ಸಿಕ್ತು, ಬಹಳನೇ ಖುಷಿ ಆಯಿತು. ಆಮೇಲೆ ಹೋಗಿ ದೇವ್ರ ದರ್ಶನ ಕೂಡ ಮಾಡಿದ್ವಿ. ತುಂಬ ಜನ ಕಡಿಮೆ ಇದ್ದಿದ್ದರಿಂದ ಆರಾಮಾಗಿ ದರ್ಶನ ಮಾಡಿದ್ವಿ. ಹಾಗೆ ಮಠದ ಮುಂದೆಯೇ ಚಂದ್ರಮೌಳೇಶ್ವರನ ದೇವಸ್ಥಾನ ಇದೆ. ಇದು ಕೂಡ ನಂಗೆ ತುಂಬ ಇಷ್ಟವಾದಂಥ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ಹಾಗೆ ದೇವರು ಕೂಡ ತುಂಬಾ, ಶಿವಲಿಂಗ ತುಂಬಾ ಚೆನ್ನಾಗಿದೆ. ಮಂಗಳೂರು ಸೈಡೆಲ್ಲ ದೇವರನ್ನು ಅಲಂಕಾರ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ಗರ್ಭಗುಡಿ ಎಲ್ಲ ಕತ್ತಲೆ ಇರುತ್ತೆ, ದೀಪದ ಬೆಳಕಿನಲ್ಲಿ ಮಿರ್ಮಿರಾ ಅಂತ ಮಿರ್ಗೋ ಹಾಗೆ ಇರುತ್ತಲ್ಲ, ಅದು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಇವತ್ತೇನೋ ಬೇಗ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗೆ ವಿಂಡೋನಲ್ಲಿ ಅಂದರೆ ದೇವರ ಗರ್ಭಗುಡಿಯಲ್ಲಿ ಬಾಗಿಲಿರುತ್ತಲ್ಲ, ಅದಕ್ಕೆಲ್ಲ ಹೋಲ್ ಇರುತ್ತಲ್ಲ, ಅಲ್ಲೇ ನೋಡ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ಕನಕನ ಕಿಂಡಿ ಹತ್ತಿರ ಲೆಫ್ಟ್ ಸೈಡಿಗೆ ಇನ್ನೂ ಒಂದು ಶಿವನ ದೇವಸ್ಥಾನ ಇದೆ. ಇದು ಅಮೃತೇಶ್ವರನ ದೇವಸ್ಥಾನ. ಇದು ದೇವರ ದೇವಸ್ಥಾನ, ಅಂದರೆ ಗರ್ಭಗುಡಿ ಓಪನ್ ಆಗಿತ್ತು, ದೇವಸ್ಥಾನ ಓಪನ್ ಆಗಿತ್ತು. ಸೊ ದೇವರ ದರ್ಶನ ಮಾಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ಆದರೆ ಸಖತ್ತು ಬಿಸಿಲಿತ್ತು. ಸೊ ಇವತ್ತು ನಾವು ಇಲ್ಲಿಯೇ ಊಟ ಮಾಡಬೇಕು ಅಂತ ನನ್ನ ಮಗ ಆಲ್ರೆಡಿ ಹೇಳಿಬಿಟ್ಟಿದ್ದ, ನಾನು ಪ್ರಸಾದ ತಿನ್ನಬೇಕು ಅಂತ. ನಾವು ಸಾಮಾನ್ಯ ಎಷ್ಟು ಸಾರಿ ಬಂದಿದ್ದರೂ ನಾನು ಒಂದೇ ಒಂದು ಸಾರಿನೇ ಇಲ್ಲಿ ಪ್ರಸಾದನ ತಿಂದಿರೋದು ಉಡುಪಿಯಲ್ಲಿ. ಸೊ ಹಾಗಾಗಿ ಈ ಸಾರಿ ಉಡುಪಿಯಲ್ಲಿ ಪ್ರಸಾದ ತಿನ್ನಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ವಿ. ಹಾಗೆ ಕನಕನ ಕಿಂಡಿಯಲ್ಲಿ ಹೋಗಿ ಇನ್ನೊಂದು ಸಾರಿ ದರ್ಶನ ಆಗತ್ತಾ ಅಂತ ಎಷ್ಟು ಸಾರಿ ದರ್ಶನ ಮಾಡಿದ್ರು ಮನಸ್ಸಿಗೆ ತೃಪ್ತಿನೇ ಅಂತ ಅನಿಸಲ್ಲ ಅಲ್ಲ. ಹಾಗೆ ಕನಕನ ಕಿಂಡಿ ಮುಂದೆನೇ ನಮಗೆ ಬೃಂದಾವನ ಅಂದರೆ ರಾಘವೇಂದ್ರರ ಮಠ ಕಾಣಿಸುತ್ತೆ. ಎಷ್ಟು ಸಾರಿ ಬಂದಿದ್ದೀನಿ ನಾನು, ಈ ಮಠನ ನೋಡಿದ್ನೋ ಅಥವಾ ಕಾಣಿಸ್ಲಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ಅಕ್ಕನ ಜೊತೆ ಬಂದಾಗ ಅಕ್ಕ ತೋರಿಸಿದ್ದು. ಈಗಲೂ ಬಂದಿದ್ದೀನಲ್ಲ, ಹೋಗಿ ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದೆ. ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಯಿತು, ರಾಯರ ದರ್ಶನ ಕೂಡ ಚೆನ್ನಾಗಿ ಆಯಿತು. ಹಾಗೆ ರಾಯರ ಮಠದಲ್ಲಿ ಅವ್ರು ಹೇಳ್ತಾ ಇದ್ರು, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದ್ರು. ಫಸ್ಟು ನಾನು ಹೇಳಿದೆ ಬ್ಯಾಂಗ್ಳೂರಿಂದ ಬಂದಿದ್ದೀನಿ ಅಂತ. ಅವ್ರಿಗೆ ತುಂಬ ಖುಷಿ ಆಯಿತು. ಅವ್ರು ಹೇಳ್ತಾ ಇದ್ರು, ಅಲ್ಲಿಂದ ಬಂದಿದ್ದೀರಾ, ತುಂಬ ಖುಷಿ ಆಯಿತು, ಇಲ್ಲಿ ಕೂಡ ಊಟದ ವ್ಯವಸ್ಥೆ ಇದೆ, ನೀವೆಲ್ಲರೂ ಇಲ್ಲೇ ಬಂದು ಊಟ ಮಾಡಬೇಕು ಅಂತ. ನಾನು ಹೇಳ್ದೆ, ಇಲ್ಲ ಕೃಷ್ಣ ಮಠದಲ್ಲಿ ಊಟ ಮಾಡ್ತೀವಿ ಅಂತ. ಇಲ್ಲೂ ಒಂದು ಸಾರಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ರು. ನಂಗೆ ಭಾಳನೇ ಖುಷಿ ಆಯಿತು. ಹಾಗೆ ಮಕ್ಕಳೆಲ್ಲ ತುಂಬ ಬಿಸಿಲಿತ್ತು ಅಲ್ವಾ, ಹಾಗಾಗಿ ನೋಡಿ ತೇರ್ನ ನೆರಳಲ್ಲಿ ನಿಂತ್ಕೊಂಡು ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ಮ ಮಠಕ್ಕೆ ಹೋಗ್ತಾ ಇದ್ದೀನಿ ಅಂತ, ಇಲ್ಲಾಂದರೆ ಶಶಾಂತ್ ಅಟ್ಲೀಸ್ಟ್ ನನ್ನ ಜೊತೆ ಬಂದಿರೋನು. ನಾನು ಒಂದು ನಿಮಿಷ ಮಠ ಓಪನ್ ಆಗಿರತ್ತಾ ಇಲ್ವಾ ಅಂತ ನೋಡೋಕೆ ಹೋದೆ, ಓಪನ್ ಆಗಿತ್ತು. ಸೊ ನಾನು ಒಬ್ಬಳೇ ಹೋಗಿಬಿಟ್ಟೆ. ಈಗ ಮ ಕೃಷ್ಣ ಮಠದಲ್ಲಿ ಊಟಕ್ಕೋಸ್ಕರ ಬಂದಿದ್ದೀವಿ. ಯಾವುದೋ ಸ್ಕೂಲಿನ ಮಕ್ಕಳು ಎಷ್ಟು ಚೆನ್ನಾಗಿ ಊಟಕ್ಕೆ ಮುಂಚೆ ಪ್ರಾರ್ಥನೆ ಮಾಡಿ ಊಟ ಮಾಡಿದ್ರು ನೋಡಿ, ನಂಗೆ ತುಂಬಾ ಖುಷಿ ಆಯಿತು. ಹಾಗೆಯೇ ಕೃಷ್ಣ ಮಠದಲ್ಲಿ ಕೃಷ್ಣನ ದರ್ಶನ ಆಯಿತು, ಕೃಷ್ಣನ ಪ್ರಸಾದ ಕೂಡ ತಿಂದಾಯಿತು, ರಾಯರ ದರ್ಶನ ಮಾಡಿ ಈಗ ನಾವು ಹೊರಟಿದ್ದೀವಿ ಕೊಲ್ಲೂರಿನ ಕಡೆಗೆ. ಈ ದೇವಸ್ಥಾನ ಕೂಡ ನನಗೆ ತುಂಬ ಅಚ್ಚುಮೆಚ್ಚು. ಅದೇನೋ ಗೊತ್ತಿಲ್ಲ ನನಗೆ ಮಂಗಳೂರಿನ ಸೈಡಲ್ಲಿರುವಂಥ ಎಲ್ಲ ದೇವಸ್ಥಾನಗಳು ಅಚ್ಚುಮೆಚ್ಚು. ಎಷ್ಟು ಸರಿ ಕರ್ಕೊಂಡು ಹೋದರೂ ಹೋಗ್ತಾ ಇರ್ತೀನಿ, ನಾನು ಬೇಡ ಅಂತ ಹೇಳೋದೇ ಇಲ್ಲ. ಸೊ ಈಗ ನಾವು ಕೊಲ್ಲೂರಿನ ಕಡೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಆರ್ಚ್ ಕಾಣಿಸ್ತಾ ಇದೆ. ಹಾಗೆ ಮೂರು ಗಂಟೆಗೇನೋ ಓಪನ್ ಆಗುತ್ತೆ ದೇವಸ್ಥಾನ. ನಾವು ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ ದೇವಸ್ಥಾನ ಓಪನ್ ಆಗೋ ಸಮಯಕ್ಕೆ. ಈಗ ತುಂಬ ರಶ್ ಕಡಿಮೆ ಇದ್ದಿದ್ದರಿಂದ ಆರಾಮಾಗಿ ದರ್ಶನ ಎಲ್ಲ ಕಡೆನೂ ಆಗ್ತಾಯಿತ್ತು, ಇಲ್ಲೂ ಹಾಗೇ ಆಯಿತು. ಕಾರ್ ಪಾರ್ಕಿಂಗ್ ಹತ್ರ ನಾವು ಕಾರನ್ನು ನಿಲ್ಲಿಸಿ ಹೊರಟ್ವಿ. ಇಲ್ಲೇನೋ ರಸ್ತೆ ಎಲ್ಲ ಅಗ್ದಿದ್ದಾರೆ, ಏನೋ ರಸ್ತೆ ಇದು ಮಾಡ್ತಾರಾ, ದೊಡ್ಡ ರಸ್ತೆ ಮಾಡ್ತಾರಾ, ಅಗಲ ಮಾಡ್ತಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ರಸ್ತೆನೆಲ್ಲ ತೆಗ್ದಿದ್ದಾರೆ, ಅಗ್ದು ತೆಗ್ದಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಪಾರ್ಕಿಂಗು ಇಲ್ಲೇ ರಸ್ತೆಯಲ್ಲೇ ನಿಲ್ಲಿಸ್ಕೊಳ್ಳೋಣ, ಅಲ್ಲಿವರೆಗೂ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ಇಲ್ಲೇ ನಿಲ್ಲಿಸಿದ್ವಿ. ಈಗೆಲ್ಲ ಏನು ರಸ್ತೆ ರೆಡಿ ಮಾಡ್ತಾ ಇರೋದ್ರಿಂದ ಏನು ಟ್ರಾಫಿಕ್ಕು ಅಥವಾ ಕಾರ್ ಅಡ್ಡ ನಿಲ್ಲಿಸಿದ್ದೀವಿ ಅನ್ನೋ ತೊಂದರೆ ಇರಲ್ಲ. ಹಾಗಾಗಿ ಇಲ್ಲಿಯೇ ಕಾರನ್ನು ನಿಲ್ಲಿಸ್ಬಿಟ್ಟು ನಾವೀಗ ಅಮ್ಮನವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರತ್ತೆ ಇದು ಕೂಡ. ಇವತ್ತೇನಂದರೆ ಆಶ್ಚರ್ಯ ಏನು ಅಂದರೆ, ಇವತ್ತು ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಲ್ಲಿಯೇ ನಿಂತ್ಕೊಂಡು ಅಮ್ಮನವ್ರನ್ನ ನೋಡ್ತಾ ಇದ್ದೆ. ಖಾಲಿ ಇದ್ದರೆ ಸಾಮಾನ್ಯ ಅವ್ರು ಕೂಡ ಬಿಟ್ಬಿಡ್ತಾರೆ, ಹೋಗೋರು ಬರೋರಿಗೆ ಅಡ್ಡ ನಿಂತ್ಕೋಬಾರ್ದು ಅಷ್ಟೇ. ಇವತ್ತೇನೋ ಗೊತ್ತಿಲ್ಲ, ನನಗಂತೂ ತುಂಬಾ ಸ್ಪೆಷಲು. ಬೆಳಿಗ್ಗೆ ಕೃಷ್ಣ ಮಠದಲ್ಲಿ ಅವರಾಗ ಅವರೇ ಬಂದು ನನಗೆ ಕೃಷ್ಣನ ಪ್ರಸಾದ ಗಂಧ ಮತ್ತು ಗುಲಾಬಿ ಹೂವನ್ನು ಕೊಟ್ಟರು. ಹಾಗೆ ಇಲ್ಲಿ ಕೂಡ ಅಷ್ಟೇ, ಅವ್ರು ಯಾರೂ ನನಗೆ ಏನೂ ಡಿಸ್ಟರ್ಬ್ ಮಾಡಿಲ್ಲ. ದೇವ್ರನ್ನ ನೋಡ್ತಾ ಇದ್ದೀರಾ, ನೋಡ್ತಾ ಇರಲಿ, ಹೋಗಿ ಹೋಗಿ ಅಂತ ಏನೂ ಹೇಳಲಿಲ್ಲ. ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ಅಮ್ಮನವರ ದರ್ಶನ ಅಷ್ಟು ಚೆನ್ನಾಗಿ ಆಯ್ತಂತ. ಅಮ್ಮನ ಅಲಂಕಾರ, ಆ ತಾಯಿನ ನೋಡ್ತಾ ಇದ್ದರೆ ಹಾಗೆ ನಾವನ್ನ ನಮ್ಮನ್ನು ನಾವೇ ಮರ್ತೋಗ್ಬಿಡ್ತೀವೋ ಏನೋ ಅನ್ನೋಷ್ಟ್ರ ಮಟ್ಟಿಗೆ ಅಷ್ಟು ಖುಷಿಯಾಗುತ್ತೆ. ಅದೇನೋ ಒಂಥರ ನಿಜವಾಗ್ಲೂ ಇವತ್ತಿನ ದಿನ ಅಂತೂ ತುಂಬಾ ಸ್ಪೆಷಲ್ ಅಂದರೆ ಸ್ಪೆಷಲ್ಲು, ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಲಾಸ್ಟ್ ಟೈಮ್ ಯಾವಾಗಲೂ ಬಂದಾಗ ಖಾಲಿ ಇದ್ರೂ ನಮ್ಮನ್ನ ಹೋಗಿ ಹೋಗಿ ಅಂತ ಹೇಳಿದರು. ಅದಕ್ಕೆ ಏನೋ ಈ ಸಾರಿ ದರ್ಶನ ಚೆನ್ನಾಗಿ ಮಾಡಲಿ ಅಂತ ತಾಯಿನೇ ಅವ್ರಿಗೆ ಅವಳನ್ನ ಡಿಸ್ಟರ್ಬ್ ಮಾಡಬೇಡಿ ಅನ್ನೋ ಹಾಗೆ ಇತ್ತು ಅಂತ ಅನ್ನಿಸ್ತು ನನಗೆ ನಿಜವಾಗ್ಲೂ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ನಾನು ನಿಂತ್ಕೊಂಡಿದ್ದೆ. ಹೋಗೋರು ಬರೋರಿಗೆ, ಅವ್ರು ಹೋಗೋರು ಹೋಗ್ತಾ ಇರ್ತಾರೆ, ಅವ್ರಿಗೆ ಅಡ್ಡ ನಿಂತ್ಕೊಳ್ಳಿಲ್ಲ. ಒಂದು ಕಡೆ ನಿಂತ್ಕೊಂಡು ನಾನು ಅಮ್ಮನವ್ರನ್ನ ದರ್ಶನ ಮಾಡಿದೆ. ಆ ಥರ ಆದಾಗ ನನ್ನ ಕಣ್ಣಲ್ಲಿ ನೀರು ತಾನಾಗೆ ಸುರಿದ್ಬಿಡುತ್ತೆ ಸಂತೋಷಕ್ಕೆ. ಸೊ ಅಮ್ಮನವರ ದರ್ಶನ ಆಯಿತು, ವಾಪಸ್ ಬಂದ್ವಿ. ಮತ್ತೆ ಇವ್ರನ್ನ ಕೂರಿಸ್ಬಿಟ್ಟು ಇನ್ನೊಂದು ಸಾರಿ ದರ್ಶನಕ್ಕೆ ಹೋದೆ. ಖಾಲಿ ಇದ್ದಾಗ ನಾನು ಎರಡು ಸಾರಿ ಅಲ್ಲ ಮೂರು ಸಾರಿ ದರ್ಶನ ಮಾಡ್ಕೊಂಡು ಬರ್ತೀನಿ. ತುಂಬ ಕ್ರೌಡ್ ಇದ್ದರೆ ನಮ್ಗೆ ಆಗೋದಿಲ್ಲ, ನಿಮಗೆ ಗೊತ್ತು. ಅಂದರೆ ಒಂದೇ ಸಾರಿ ಹೋಗೋಕ್ಕೆ ಸುಮಾರು ಟೈಮ್ ಆಗೋಗ್ಬಿಡತ್ತೆ. ಬಿಸಿಲು ಕೂಡ ಸುಮಾರಾಗಿ ಸಖತ್ತು ಬಿಸಿಲೇ ಇತ್ತು. ಆವಾಗಲೂ ಅಮ್ಮನವರ ದರ್ಶನ ಆಯ್ತಲ್ಲ, ಅದೆಲ್ಲ ಮ್ಯಾಟರೇ ಎಲ್ಲ ನಮಗೆ. ಸೊ ದರ್ಶನ ಎಲ್ಲ ಮಾಡಿಕೊಂಡು ಈಗ ನಾವು ನನ್ನ ಒಂದು ತುಂಬ ಇಷ್ಟವಾದಂಥ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಎರಡು ನೈಟು ಸ್ಟೇ ಮಾಡ್ತೀವಿ. ಸೊ ಆ ಜಾಗ ಯಾವುದು ಅದನ್ನು ಕೂಡ ನಿಮಗೆ ಹೇಳ್ಬಿಡ್ತೀನಿ. ಇಲ್ಲಿಂದ ಒನ್ ಅವರ್ ಜರ್ನಿ ಮಾಡಿದ್ರೆ ನಮಗೆ ಸಿಕ್ಕೋದೇ ಮುರುಡೇಶ್ವರ. ಮುರುಡೇಶ್ವರ ಅಂತೂ ನಂಗೆ ತುಂಬ ಇಷ್ಟವಾದಂಥ ಜಾಗ. ನನ್ನ ಚಿಕ್ಕ ಮಗನಿಗೆ ಕೂಡ ತುಂಬ ಇಷ್ಟ. ಎಷ್ಟು ಸಾರಿ ಹೋದರೂ ನಮ್ಗೆ ಈ ಜಾಗಗಳೆಲ್ಲ ಬೋರು ಆಗೋದೇ ಇಲ್ಲ ಅಂತ ನನ್ನ ಅನಿಸಿಕೆ. ಏಕೆಂದರೆ ಇಲ್ಲಿ ದೇವಸ್ಥಾನವೂ ಇದೆ, ಬೀಚು ಇದೆ.
ಒಂಥರ ಎರಡೂ ಇರೋದ್ರಿಂದ ಒಂಥರ ನನಗೇನೋ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಇದು ನೋಡಿ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗುವಾಗ ಸಿಕ್ಕುವಂಥ ದೊಡ್ಡ ಆರ್ಚ್. ಸೊ ಈಗ ದೇವಸ್ಥಾನದ ಹತ್ರ ಬಂದ್ವಿ. ಆ್ಯಕ್ಚುಲಿ ಹೋಟೆಲ್ಗೆ ಹೋಗ್ತಾಯಿದ್ರೆ ಇಲ್ಲ ನೀವು ಪಾರ್ಕಿಂಗ್ ಫೀನ ಕಟ್ಟಬೇಕು ಅಂತ. ನಾವು ಹೋಟೆಲಲ್ಲಿ ಸ್ಟೇ ಮಾಡೋಕ್ಕೆ ಇಲ್ಲಿಗೆ ಯಾಕೆ ಪಾರ್ಕಿಂಗ್ ಫೀಸನ್ನು ಕಟ್ಟಬೇಕು? ಸೊ ಅವ್ರಿಗೆ ಕೇಳಿದ್ರೆ ಇಲ್ಲ ಕೊಟ್ಬಿಟ್ಟೆ ನೀವು ಒಳಗಡೆ ಬರಬೇಕು ಅಂತ. ಇದು ಎಂಥದ್ದಪ್ಪ, ನಾವು ಹೋಟೆಲಲ್ಲಿ ಅಲ್ಲೇ ಪಾರ್ಕಿಂಗ್ ಇದೆ, ಇಲ್ಲಿ ಯಾಕೆ ಎಂಟ್ರೆನ್ಸ್ ಟಿಕೆಟು ಆ ಥರ ಯಾಕೆ ತೊಗೊಳ್ತಾರೆ, ನನಗೇನೂ ಅರ್ಥ ಆಗಲಿಲ್ಲ. ಸರಿ ಅದು ಫಾರ್ಟಿ ರುಪೀಸು ಓಕೆ ಅಂದ್ಬಿಟ್ಟು ಕೊಟ್ಬಿಟ್ಟು ನಾವೀಗ ಹೋಟೆಲ್ನ ಹತ್ರ ಬಂದಿದ್ದೀವಿ. ನಾವು ಯಾವಾಗ ಬಂದಾಗಲೂ ಈ ಆರ್ ಎನ್ ಎಸ್ ರೆಸಿಡೆನ್ಸಿಯಲ್ಲೇ ಉಳ್ಕೊಳ್ಳೋದು. ಇದಂತೂ ನನ್ನ ನನಗೆ ಎಷ್ಟು ಇಷ್ಟವಾದ ಹೋಟೆಲ್ ಅಂತಂದರೆ ಮುಂದ್ಗಡೆ ಈ ಸಿ ಫೇಸಿಂಗ್ ರೂಮನ್ನು ತೊಗೊಂಡ್ರೆ ಆ ಬಾಲ್ಕನಿಯಲ್ಲಿ ಕೂತ್ಕೊಂಡ್ರೆ ಮುಂದ್ಗಡೆ ಹಳ್ಳಿ, ಹಾಗೆ ಮುಂದ್ಗಡೆ ಸಮುದ್ರ ಕಾಣಿಸುತ್ತೆ, ಎಲ್ಲ ಆಟ ಆಡೋರು, ಹೋಗೋರು, ಬರೋರು, ಅಂಗಡಿಗಳು ಇದೆಲ್ಲ ನೋಡ್ತಾ ಹಾಗೆ ರೈಟ್ ಸೈಡ್ಗೆ ನೋಡಿದ್ರೆ ನಮಗೆ ಈ ದೊಡ್ಡ ಗೋಪುರ, ಶಿವನ ಸ್ಟ್ಯಾಚು ಇದೆಲ್ಲ ಕಾಣಿಸುತ್ತೆ. ಇದನ್ನೆಲ್ಲ ನೋಡ್ತಾ ಅಲ್ಲೇ ಎಷ್ಟೊತ್ತು ಬೇಕಾದರೂ ಕೂತ್ಕೊಳ್ತೀನಿ, ಅಷ್ಟೊಂದು ಇಷ್ಟ ನನಗೆ ಈ ಜಾಗ. ಸೊ ಇವಾಗ ಇಲ್ಲಿ ರೂಮ್ಗೆ ಹೋಗಿ ಆಮೇಲೆ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಕೊಂಡು ಇದಕ್ಕೆ ಹೋಗೋಣ, ಬೀಚ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸನ್ಸೆಟ್ ನೋಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಾವು ಹೋಗೋಷ್ಟರಲ್ಲಿ ಸನ್ಸೆಟ್ ಆಗೋಗ್ಬಿಟ್ಟಿತ್ತು. ಆದರೂ ಬೀಚ್ಗೆ ಒಂದು ರೌಂಡ್ ಒಂದು ವಾಕ್ ಹೋಗಿ ಬರೋಣ ಅಂತ. ಹಾಗೆ ಗಣೇಶನ್ನ ಮುಂಚೆಲ್ಲ ಇಲ್ಲಿ ಲಿಫ್ಟ್ ಹತ್ರ ಇಟ್ಟಿದ್ರು, ಈಗೇನೋ ತೊಗೊಂಬಂದು ಇಲ್ಲಿ ಹಾಲಲ್ಲೇ ಇಟ್ಬಿಟ್ಟಿದ್ದಾರೆ. ಸರಿ, ಈಗ ರೂಮ್ ಬುಕ್ ಆಗಿತ್ತು, ಬಟ್ ಅವ್ರದ್ದೇನೋ ಫಾರ್ಮಾಲಿಟೀಸ್ ಇರುತ್ತಲ್ಲ ಅದನ್ನೆಲ್ಲ ಅಂದರೆ ಬರೆಯೋದು, ಅಡ್ರೆಸ್ಸು ಏನೋ ಇರುತ್ತೆ ಅದೆಲ್ಲ ಅವ್ರು ನೋಡ್ಕೊಳ್ತಾರೆ, ನಮ್ಮ ಯಜಮಾನ್ರು ಮತ್ತು ಮಕ್ಕಳು ನೋಡ್ಕೊಳ್ತಾರೆ. ಅದೆಲ್ಲ ಆಯಿತು, ರೂಮ್ಗೆ ಹೋದ್ವಿ. ಅಲ್ಲಿಂದ ಈಗ ಸನ್ಸೆಟ್ ನೋಡೋಣ ಅಂತ ಬಂದ್ಬಿಟ್ಟು
ಸಾಯಂಕಾಲ ಬೀಚ್ ಬಂದಿದೀವಿ. ಇಷ್ಟೊತ್ತು ಸನ್ಸೆಟ್ ಆಗ್ತಾ ಇತ್ತು ಅಂತ ಬಂದ್ವಿ, ಬಟ್ ನಾವು ಬರೋಷ್ಟರಲ್ಲಿ ಸನ್ಸೆಟ್ ಆಗೋಯ್ತು. ಸೊ ಯಾವಾಗ್ಲೂ ಫುಲ್ಲಾಗಿ ಸನ್ಸೆಟ್ ನೋಡೇ ಇಲ್ಲ ನಾನು ಮುರುಡೇಶ್ವರದಲ್ಲಿ. ಓಕೆ, ತುಂಬಾ ಚೆನ್ನಾಗಿದೆ. ನನ್ಗೆ ಇಷ್ಟವಾದ ಜಾಗ ಅಂದ್ರೆ ಮುರುಡೇಶ್ವರ. ಸೊ ನಾಳೆ ಒಂದು ಸ್ಪೆಷಲ್ ಒಂದ್ ಒಂದ್ ಪ್ರೋಗ್ರಾಮ್ ಇದೆ, ಅದಕ್ಕೆ ಹೋಗ್ತೀವಿ. ಅದರ ಒಂದು ವ್ಲಾಗ್ ಕೂಡ ಬರುತ್ತೆ, ಅದರ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ ನಿಮ್ಗೆ, ಎಲ್ಲಿ ಹೋಗ್ತೀವಿ ಏನು ಅಂತ. ತುಂಬಾ ಆಳ ಇರೋ ತರ ಇದೆ.
ನಾನು ತುಂಬ ಎಕ್ಸೈಟ್ ಆಗಿದ್ದೆ. ನಾನು ಹೇಳಿದ್ನಲ್ಲ ನಾಳೆ ಒಂದು ಸ್ಪೆಷಲ್ ಇದೆ ಅಂತ. ಸೊ ಆ ಸ್ಪೆಷಲ್ ಏನು ಅಂತ ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ. ನಾನು ತುಂಬ ಎಕ್ಸೈಟ್ ಆಗಿದ್ದೆ. ಆ್ಯಕ್ಚುಲಿ ನಾವು ಅಡ್ವಾನ್ಸಾಗೆ ಬುಕ್ ಕೂಡ ಮಾಡಿದ್ವಿ ಆ ಜಾಗಕ್ಕೆ ಹೋಗಬೇಕು ಅಂತ. ಆದರೆ ಗೊತ್ತಿಲ್ಲ, ರಾತ್ರಿ ನಾವು ದೇವರ ದರ್ಶನಕ್ಕೆ ಎಲ್ಲ ಹೋಗಿ ಬಂದ ಮೇಲೆ ಆಮೇಲೆ ನೋಡಿದ್ರೆ ಮೆಸೇಜ್ ಬಂದಿದೆ ಕ್ಯಾನ್ಸಲ್ ಆಗಿದೆ ಅಂತ. ಯಾವುದ ಜಾಗ ಮತ್ತು ಯಾವುದು ಏನು ಕ್ಯಾನ್ಸಲ್ ಆಯಿತು ಅಂತ ನೀವೇನಾದರೂ ಗೆಸ್ ಮಾಡೋದಿದ್ದರೆ ಮಾಡಿ, ಇಲ್ಲ ಅಂದರೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಖಂಡಿತ ಹೇಳ್ತೀನಿ. ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ನಾನು ಎಷ್ಟೊಂದು ಆಸೆ ಇಟ್ಕೊಂಡು ಬಂದಿದ್ದೆ, ಆಸೆ ನೆರವೇರ್ಲಿಲ್ವಲ್ಲ ಅಂತ. ಯಾಕೆ ನಮಗೆ ಈ ಥರ ಆಗಬೇಕಾ? ಎಷ್ಟು ಸರಿ ನಾನು ಮಾ ಮುರುಡೇಶ್ವರಕ್ಕೆ ಬಂದಿದ್ದೀನಿ, ಬಟ್ ಯಾವತ್ತೂ ನನಗೆ ಆ ಜಾಗಕ್ಕೆ ಹೋಗಬೇಕು ಅಂತ ಅನಿಸಿರಲಿಲ್ಲ. ಆದರೆ ಈ ಸಾರಿ ನಾವು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ವಿ, ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಅದಕ್ಕೆ ಹೋಗಲೇಬೇಕು, ಆ ಜಾಗಕ್ಕೆ ಹೋಗಲೇಬೇಕು ಅಂತ. ಅದಕ್ಕೆಲ್ಲ ಬುಕ್ಕಿಂಗ್ ಕೂಡ ಆಗೋಗ್ಬಿಟ್ಟಿತ್ತು. ನಾಳೆ ಬೆಳಗ್ಗೆ ನಾವು ಅಲ್ಲಿ ಹೋಗಬೇಕಾಗಿತ್ತು. ಆದರೆ ರಾತ್ರಿ ನಮಗೆ ಒಂದು ಮೆಸೇಜ್ ಬರುತ್ತೆ ಕ್ಯಾನ್ಸಲ್ ಆಗಿದೆ ಅಂತ. ಎಷ್ಟು ಬೇಜಾರಾಯಿತು ಗೊತ್ತಾ? ಸೊ ಅದೊಂದು ಮಿಸ್ ಆಯ್ತಲ್ಲ, ಎಲ್ಲನೂ ಚೆನ್ನಾಗಾಯಿತು ಈ ಟ್ರಿಪ್ಪಲ್ಲಿ, ಅದೊಂದು ಮಿಸ್ ಆಯಿತು ಅನ್ನೋ ಭಾಳ ಬೇಜಾರಿದೆ. ನೋಡೋಣ, ನೆಕ್ಸ್ಟ್ ಟೈಮ್ ನಾನು ಮತ್ತೇನಾದರೂ ಮುರುಡೇಶ್ವರಕ್ಕೆ ಹೋದರೆ ಅದು ಆ ಜಾಗಕ್ಕೆ ಹೋಗೋ ಚಾನ್ಸ್ ಮತ್ತೆ ಸಿಕ್ಕಿದ್ರೆ ಖಂಡಿತ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಾರಿ ಮಿಸ್ ಆಗಿದ್ದಕ್ಕಂತೂ ಭಾಳನೇ ಬೇಜಾರಿದೆ. ಎನಿವೇ, ಈಗ ನಾವು ಮುರುಡೇಶ್ವರಕ್ಕೆ ಬಂದು ದೇವರ ದರ್ಶನ ಮಾಡದೆ ಹೋದರೆ ಹೇಗೆ? ಸಾಮಾನ್ಯ ನಾನು ಹೋಗೋ ದಿನ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರ್ತೀನಿ. ಆದರೆ ಮಕ್ಕಳು ಎಲ್ಲ ಇವತ್ತು ನಾವೇ ಇವತ್ತು ಫ್ರೀ ಆಗಿದ್ದೀವಲ್ಲ, ಹೋಗಿ ಬಂದ್ಬಿಡೋಣ ಅಮ್ಮ ಅಂತ. ಅದು ಅಲ್ಲದೆ ಈ ಲೈಟ್ಸ್ ಎಲ್ಲ ಯಾವಾಗ ಹಾಕಿದ್ದಾರೆ ನನಗೆ ಗೊತ್ತಿಲ್ಲ. ನಾವು ಬಂದು ಆಲ್ಮೋಸ್ಟು ತ್ರೀ ಇಯರ್ಸ್ ಆಯಿತು ಅಂತ ಅಂದ್ಕೊಳ್ತೀನಿ. ಟೂ ಟೂ ಇಯರ್ಸ್ ತ್ರೀ ಇಯರ್ಸೇ ಆಗಿದೆ. ಸೊ ಆವಾಗ ಈ ಲೈಟ್ ಅರೇಂಜ್ಮೆಂಟ್ ಎಲ್ಲ ಇರಲಿಲ್ಲ. ಈಗ ಗೋಪುರಕ್ಕೇ ಲೈಟ್ಸ್ ಹಾಕಿದ್ದಾರೆ. ಅದು ಹೇಗೆ ಕಲರ್ ಆವಾಗವಾಗ ಚೇಂಜ್ ಆಗ್ತಾ ಇರುತ್ತೆ, ಅದು ಎಷ್ಟು ಚೆನ್ನಾಗಿದೆ ಅಪ್ಪ ಅಂತ ಅನ್ನಿಸ್ತು. ಸೊ ಹಾಗಾಗಿ ದೇವರ ದರ್ಶನಕ್ಕೆ ಹೋಗಿಬಿಡೋಣ, ಒಂಬತ್ತು ಗಂಟೆಗೆ ದೇವಸ್ಥಾನ ಕ್ಲೋಸ್ ಅಂತೆ. ಸೊ ನಾವು ಸ್ವಲ್ಪ ಬೇಗನೆ ಹೋಗಿ ದರ್ಶನ ಮಾಡಿಕೊಂಡು, ಹಾಗೆ ಮೇಲ್ಗಡೆ ಈ ಶಿವನ್ ಸ್ಟ್ಯಾಚು ಇದೆಲ್ಲ, ಅಲ್ಲೆಲ್ಲ ನಾನು ತುಂಬ ಟೈಮೇ ಆಗಿಬಿಟ್ಟಿತ್ತು. ಇವರಿಬ್ಬರು ಚಿಕ್ಕವರಿದ್ದಾಗ ಹೋಗಿದ್ದಿದ್ದು, ಆಮೇಲೆ ಹೋಗೇ ಇರಲಿಲ್ಲ. ಸರಿ, ಈಗ ಟೈಮ್ ಇರೋದ್ರಿಂದ ಮತ್ತು ಸಾಯಂಕಾಲ ಆಗಿರೋದ್ರಿಂದ ಬಿಸಿಲು ಅಥವಾ ಸೆಕೆ ಅಂತ ಏನೂ ಅನಿಸಲ್ಲ, ಆರಾಮಾಗಿ ಹೋಗಿ ಬರ್ಬೋದು ಅಂದ್ಕೊಂಡು ಈಗ ನಾವು ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಮುರುಡೇಶ್ವರನ ದರ್ಶನ ಮಾಡೋಣ. ಇಲ್ಲಿ ಒಂದು ದೇವಸ್ಥಾನದಲ್ಲೇ ನಮಗೆ ಮುರುಡೇಶ್ವರನ ವಿಡಿಯೋ ಅಂದರೆ ಔಟ್ಸೈಡಿಂದ ನಾವು ದೇವರ ಒಂದು ವಿಡಿಯೋ ಮಾಡ್ಕೋಬೋದು. ಇನ್ಸೈಡ್ ಅಲೋ ಮಾಡಲ್ಲ, ಅಂದರೆ ಗರ್ಭಗುಡಿ ಹತ್ರ. ಔಟ್ಸೈಡಿಂದ ಝೂಮ್ ಮಾಡಿ ವಿಡಿಯೋ ಮಾಡ್ಕೋಬೋದು. ಹಾಗೆ ಮಾಡಿ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ಮುರುಡೇಶ್ವರನ ದರ್ಶನ. ನನಗೆ ಹೇಳಿದ್ನಲ್ಲ, ನನಗೆ ಈ ಜಾಗ ತುಂಬ ಇಷ್ಟ. ಮತ್ತು ಇದು ಕೂಡ ಏನೋ ಒಂಥರ ಬಂಗಾರದ ಬಣ್ಣದಲ್ಲಿ ಗೋಪುರಗಳನ್ನೆಲ್ಲ ಮಾಡಿರೋದ್ರಿಂದ ರಾತ್ರಿ ಬೆಳಕಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಎಷ್ಟೊತ್ತಾದರೂ ಇಲ್ಲಿ ಆರಾಮಾಗಿ ಕೂತ್ಕೊಂಡು ದೇವರ ದರ್ಶನ ಮಾಡ್ಬೋದು, ದೇವರ ಧ್ಯಾನ ಮಾಡ್ಬೋದು. ಹಾಗೆ ಆ ಕಡೆ ನೋಡಿದ್ರೆ ಗೋಪುರ ಕಾಣಿಸುತ್ತೆ, ಈ ಕಡೆ ನೋಡಿದ್ರೆ ಶಿವನ್ ಸ್ಟ್ಯಾಚ್ಯೂ ಕಾಣಿಸುತ್ತೆ. ಹಾಗೆ ಇಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆ, ಗಣೇಶನ ದೇವಸ್ಥಾನ ಇದೆ, ಅಮ್ಮನವರ ದೇವಸ್ಥಾನ ಇದೆ. ಎಲ್ಲರ ದೇವರ ದರ್ಶನ ಆರಾಮಾಗಿ ಮಾಡ್ಬೋದು. ಹಾಗೆ ಇಲ್ಲಿ ಯಾವಾಗ ಬಂದಾಗಲೂ ಕ್ಯೂ ಆ ಥರ ಎಲ್ಲ ಇಲ್ಲ, ಆರಾಮಾಗಿ ದರ್ಶನ ಮಾಡ್ಬೋದು. ಸೊ ರಾತ್ರಿ ಬೆಳಕಲ್ಲಿ ಮುರುಡೇಶ್ವರ ಹೀಗೆ ಕಾಣಿಸುತ್ತೆ ನೋಡಿ. ಈ ಲೈಟ್ ಬೆಳಕಲ್ಲಿ ನಾನು ಇದೇ ಫಸ್ಟ್ ಟೈಮು ಮುರುಡೇಶ್ವರನ ಈ ಥರ ನೋಡ್ತಾ ಇರೋದು. ಬಹಳನೇ ಖುಷಿ ಆಯಿತು, ಒಳ್ಳೇದಾಯಿತು ನಾವು ಸಾಯಂಕಾಲ ಬಂದಿದ್ದು, ಅಂದರೆ ರಾತ್ರಿ ದೇವರ ದರ್ಶನಕ್ಕೆ ಬಂದಿದ್ದು ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡೆ. ಹೇಳ್ದಾಗೆ ನಾನು ಹೋಗೋ ದಿನ ಬೆಳ ಬೆಳಗ್ಗೆನೇ ಬಂದು ದೇವರ ದರ್ಶನ ಮಾಡ್ತಾಯಿದ್ದೆ. ಈ ಸಾರಿ ಎರಡು ಸಾರಿನೂ ಮಾಡೋಣ ಅಂದ್ಕೊಂಡಿದ್ದೀನಿ. ಈವನ್ ಡೇ ಟೈಮಲ್ಲಿ ಕೂಡ ದರ್ಶನಕ್ಕೆ ಬರಬೇಕು. ಹಾಗೆ ಇಲ್ಲಿ ನೋಡಿ ಆಂಜನೇಯನ ವಿಗ್ರಹ ಎಷ್ಟು ಚೆನ್ನಾಗಿದೆ. ಆಂಜನೇಯ ಇದ್ದಾನೆ, ಹಾಗೆ ಇದು ಸುಬ್ರಹ್ಮಣ್ಯ ನಮ್ಮ ಮನೆ ದೇವರು. ತುಂಬ ಚೆನ್ನಾಗಿ ಅನ್ನಿಸ್ತು. ಹಾಗೆ ಇಲ್ಲಿ ಕೂಡ ಊಟದ ವ್ಯವಸ್ಥೆ ಇದೆ, ಪ್ರಸಾದನ ಇಲ್ಲಿ ಕೂಡ ಬಡಿಸ್ತಾರೆ. ನಾನು ಯಾವತ್ತೂ ಇಲ್ಲಿನೂ ಪ್ರಸಾದ ತೊಗೊಂಡಿಲ್ಲ. ಓಕೆ, ಈಗ ದರ್ಶನ ಮಾಡಿಕೊಂಡು ದೇವಸ್ಥಾನದಿಂದನೇ ನಾವು ಶಿವನ ಸ್ಟ್ಯಾಚುಗೆ ಹೋಗೋಕ್ಕೆ ದಾರಿ ಇದೆ. ಮುಂಚೆ ಎಲ್ಲ ನಾವು ಕೆಳಗಡೆ ಇಳಿದು ಬಂದು ಅವಾಗೆಲ್ಲ ಇತ್ತ ನನಗೆ ಜ್ಞಾಪಕ ಬರ್ತಾ ಇಲ್ಲ, ಯಾಕೆಂದರೆ ನಾನು ತುಂಬ ಟೈಮ್ ಆಯಿತು ಮೇಲ್ಗಡೆ ಶಿವನ ಸ್ಟ್ಯಾಚು ಹತ್ರ ಹೋಗಿದ್ದು. ಹಾಗಾಗಿ ಸರಿ ಇದೆಲ್ಲನೂ ಪ್ಲಾನಲ್ಲಿತ್ತು ಹೋಗಿ ಬರಬೇಕು ಅಂತ. ಹಾಗಾಗಿ ದೇವಸ್ಥಾನದ ಒಳಗಡೆಯಿಂದನೇ ಸ್ಟಿ ಶಿವನ ಸ್ಟ್ಯಾಚುಗೆ ಹೋಗೋಕ್ಕೆ ಎಂಟ್ರೆನ್ಸ್ ಇದೆ. ಸೊ ಅಲ್ಲಿಂದನೇ ಹೋಗೋಣ ಅಂದ್ಕೊಂಡು ನಾವು ದರ್ಶನ ಮಾಡಿಕೊಂಡು ದೇವರ ದೇವಸ್ಥಾನನ ಸುತ್ತಾಕೊಂಡು ಬರೋಷ್ಟರಲ್ಲಿ ದೇವಸ್ಥಾನ ಆಲ್ಮೋಸ್ಟ್ ಕ್ಲೋಸ್ ಆಗ್ತಾಯಿದೆ. ಹೋಗಿ ಮೇಲ್ಗಡೆ ಶಿವನ ದರ್ಶನನೂ ಮಾಡ್ಕೊಂಡು ಬಿಡಿ, ಸ್ಟ್ಯಾಚು ಹತ್ರ ಹೋಗಿ, ಇಲ್ಲ ಅಂದರೆ ಎಲ್ಲ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಮೇಲೆ ಸರ್ ಸರ್ ಅಂತ ಹತ್ಕೊಂಡು ಹೋದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನೋಡಿ ನೀವೇ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ನೀವು ಕೂಡ ಮುರುಡೇಶ್ವರಕ್ಕೆ ಬಂದಿದ್ದೀರಾ, ನಿಮ್ಗೆ ಹೇಗೆ ಅನಿಸುತ್ತೆ ಮುರುಡೇಶ್ವರ? ನನಗಂತೂ ತುಂಬ ಇಷ್ಟವಾದಂಥ ಜಾಗ. ನೋಡಿ ಶಿವನ ಸ್ಟ್ಯಾಚು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಅದೇ ಅಂದ್ಕೊಂಡೆ, ಈಗ ಲೈಟ್ ಅರೇಂಜ್ಮೆಂಟ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ದೀಪದ ಬೆಳಕಿನಲ್ಲಿ ಆ ಸ್ಟ್ಯಾಚು ಆಗಿರ್ಬೋದು ಅಥವಾ ದೊಡ್ಡ ಗೋಪುರ ಆಗ್ಬೋದು, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತದೆ. ಅದು ಆವಾಗವಾಗ ಕಲರ್ ಬೇರೆ ಚೇಂಜ್ ಆಗ್ತಾ ಇರುತ್ತೆ ಆ ಗೋಪುರದ್ದು. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ನಾವು ಬರೋಕ್ಕೂ ಇಲ್ಲಿ ದೇವಸ್ಥಾನಗಳು ಕ್ಲೋಸ್ ಆಗಿತ್ತು. ಸರಿ ಡೇ ಟೈಮಲ್ಲಿ ಬರೋಣ, ಸ್ವಲ್ಪ ಬೇಗ ಬಂದರೆ ದೇವಸ್ಥಾನ ಓಪನ್ ಆಗಿರುತ್ತೆ, ಅವಾಗ ದೇವರ ದರ್ಶನ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾವ್ಯಾವ ದೇವಸ್ಥಾನ ಇದೆ ಇಲ್ಲಿ ಅಂತಲೂ ಮರ್ತೋಗ್ಬಿಟ್ಟಿದೆ ನನಗೆ. ಹಾಗೆ ರಾವಣ ಮತ್ತು ಗಣೇಶನ ಸ್ಟೋರಿ ಗೊತ್ತಿದೆ ಅಲ್ಲ, ಗಣೇಶ ರಾವಣನ ಕೈಯಿಂದ ಆತ್ಮಲಿಂಗವನ್ನು ಭೂಮಿಗಿಟ್ಬಿಡ್ತಾನೆ ಗೋಕರ್ಣದಲ್ಲಿ. ಇಡಗುಂಜಿಯಲ್ಲಿ ಗಣೇಶನ ಒಂದು ಪ ದೇವಸ್ಥಾನ ಕೂಡ ಇದೆ. ಮುರುಡೇಶ್ವರನ ಆ ದೇವಸ್ಥಾನದಲ್ಲಿ ಅದರ ಒಂದು ಚರಿತ್ರೆ ಅಂದರೆ ಹೇಗೆ ಆತ್ಮಲಿಂಗನ ಗಣೇಶ ಭೂಮಿಗಿಡ್ತಾನೆ ಅನ್ನೋದ್ರು ಕೂಡ ಒಂದು ಸ್ಟೋರಿ ಥರ ಹೇಳಿದ್ದಾರೆ, ಅದು ಕೂಡ ಒಂದು ಜಾಗ ಇದೆ, ಅದು ಕೂಡ ಕ್ಲೋಸ್ ಆಗಿಬಿಟ್ಟಿತ್ತು, ನೋಡೋಕ್ಕಾಗಲಿಲ್ಲ. ಸೊ ನಾಳೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ಹೇಗಾಗುತ್ತೆ ನೋಡೋಣ. ಬಟ್ ನಾಳೆ ಎರಡು ಮೂರು ಕೆಲಸಗಳು ಬಾಕಿ ಇದೆ. ಒಂದು ಸ್ಪೆಷಲ್ ಅಂತ ಹೇಳಿದ್ನಲ್ಲ ಅದು ಇದೆ, ಮತ್ತು ಡೇ ಟೈಮಲ್ಲಿ ಬಂದರೆ ದೇವರ ದರ್ಶನ ಕೂಡ ಮಾಡ್ಬೋದು. ಬಟ್ ಗೊತ್ತಿಲ್ಲ ನಾಳೆ ಹೇಗಾಗುತ್ತೆ. ನಾಳೆದು ನಾಳೆ ಯೋಚನೆ ಮಾಡೋಣ. <laughs> ನಾಳೆ ನಾಳೆಗೆ ಇಂದು ಇಂದಿಗೆ ಅನ್ನೋ ಹಾಗೆ ಇವತ್ತು ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಚಪ್ಪಲಿನ ನಾವು ಅಲ್ಲೇ ಬಿಟ್ಟಿದ್ವಲ್ಲ ದೇವಸ್ಥಾನದ ಹತ್ರ, ಈಗ ಅಲ್ಲಿಗೆ ಹೋಗಿ ಚಪ್ಪಲಿನ ಹಾಕ್ಕೊಂಡು ಊಟ ಮುಗಿಸಿ ಆಮೇಲೆ ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ವಿ. ಬೆಳಿಗ್ಗೆಯಿಂದ ಸುತ್ತಿದ್ದು ಸುತ್ತಿದ್ದು ಬಿಸಿಲಲ್ಲಿ ಓಡಾಡಿದ್ದು ಒಂಥರ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಹೋಗಿ ಮಲ್ಕೊಂಡ್ರೆ ಸಾಕು, ನಾಳೆ ಬೆಳಿಗ್ಗೆ ಬೇಗ ಎದ್ದೊಳ್ಬೇಕು. ಫುಲ್ ಎಕ್ಸೈಟೆಡ್ ಇದ್ದೀನಿ ಆ ಜಾಗಕ್ಕೆ ಹೋಗೋಕ್ಕೆ. ಈಗ ಇಲ್ಲಿ ಚಪ್ಪಲಿನ ಹಾಕ್ಕೊಂಡು ನಾವು ಈ ಆರ್ ಎನ್ ಎಸ್ ಬೀಚಲ್ಲೇ ಒಂದು ಹೋಟೆಲ್ ಇದೆ. ಮುಂಚೆ ಎಲ್ಲ ಬಂದಾಗ ಅಲ್ಲಿ ಊಟ ಮಾಡ್ತಾಯಿದ್ವಿ. ಈಗ ರೆಸ್ಟೋರೆಂಟ್ ನಾವು ಇಳ್ಕೊಂಡಿರೋ ಹೋಟೆಲಲ್ಲಿ ರೆಸ್ಟೋರೆಂಟ್ ಇರೋದ್ರಿಂದ ನಾವು ಅಲ್ಲೇ ಆರ್ಡ್ರ್ ಮಾಡಿಕೊಂಡು ಅಲ್ಲೇ ಊಟ ಮಾಡಿಬಿಡ್ತಾಯಿದ್ವಿ. ಬಟ್ ತುಂಬ ಟೈಮ್ ಆಯ್ತಲ್ಲ, ಈ ಸರಿ ಇಲ್ಲೇ ಊಟಕ್ಕೆ ಹೋಗೋಣ ಅಂತ ಬಂದ್ವಿ. ಮುಂಚಿನಷ್ಟು ಕ್ಲೀನ್ಲಿನೆಸ್ಸು ಅಥವಾ ಅಷ್ಟು ಚೆನ್ನಾಗಿ ಅನಿಸಿಲ್ಲ, ಆದರೂ ಸರಿ ಒಂದು ಸರಿ ಟ್ರೈ ಮಾಡೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಲೈಟಾಗಿ ಏನಾದರೂ ತಿನ್ನೋದು ಊಟ ಮಾಡೋದು ಅಂತ ಅಂದ್ಕೊಂಡ್ವಿ. ಹಾಗೆ ರಾತ್ರಿಯಲ್ಲಿ ನಾಯಿಗಳು ನೋಡಿ ನೀರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ. ಸರಿ ಲೈಟಾಗಿ ಊಟ ಮಾಡೋದಂತ ಅಂದ್ಕೊಂಡ್ವಲ್ಲ, ಮೊಸರನ್ನ ಮತ್ತು ಕಿಚಡಿನ ತೊಗೊಂಡ್ವಿ, ದಾಲ್ ಕಿಚಡಿ. ಲೈಟಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ಈಗ ನಾವು ರೂಮ್ ಕಡೆಗೆ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ನಾಳೆ ಕೂಡ ಇದೇ ಥರ ಸ್ಪೆಷಲಾಗಿರಲಿ ಅಂತ ಅಂದ್ಕೊಂಡಿದ್ದೀನಿ. ಹೇಗಿರುತ್ತೆ ನೋಡೋಣ. ಸೊ ನಾಳೆ ಸಿಗ್ತೀನಿ. ಈ ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆಗಿದೆಯಾ? ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಾಳೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.